ಡಾಕ್ಟರ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಗೌಡ್ರೆ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ಪಬ್ಲಿಕ್ ಟಿವಿ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಾವು ಕಳೆದ ವಾರ ಎಲ್ಲ ಮಾತಾಡ್ತಾ ಇದ್ವಿ, ಈ ಲೈಂಗಿಕ ಸಮಸ್ಯೆಯಿಂದ ಶಿಶ್ನದ ಸಮಸ್ಯೆನೇ ಹೆಚ್ಚಾಗಿರುತ್ತೆ.
ಹೌದೌದು,
ಈ ಶಿಶ್ನದ ಸಮಸ್ಯೆ ತೊಂದರೆ ಯಾರ್ಯಾರು ಒಳಪಟ್ಟಿರ್ತಾರೆ,
ಪುರುಷರ ಸಮಸ್ಯೆಗಳಲ್ಲಿ ಬಹುತೇಕ ಸಮಸ್ಯೆಗಳು ಶಿಶ್ನುವಿಗೆ ಸಂಬಂಧಿಸಿವೆ.
ಈ ಸಮಸ್ಯೆ ಶಿಶ್ನದ ಸಮಸ್ಯೆ ಯಾವಾಗ ಎದುರಿಸ್ತಾ ಇರ್ತಾರೆ, ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಲೈಂಗಿಕ ಸಮಸ್ಯೆ ಅಂತ.
ಹೌದೌದು ಹೌದೌದು
ಈ ಶಿಶ್ನದಲ್ಲಿ ಮೈಕ್ರೋಪೆನಿಸ್ ಅಂತ ತುಂಬ ಚಿಕ್ಕದಾದ ಶಿಶ್ನ ಹೊಂದಿರೋರಿಗೆ ಸಾಕಷ್ಟು ಸಮಸ್ಯೆಗಳಿರ್ತವೆ.
ಹೌದು ಹೌದು ಹೌದು
ಇಂಥವನ್ನ ಆಪರೇಷನ್ ಮೂಲಕ ಸರಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ವಿ.
ಹೌದೌದು ಖಂಡಿತ ಸರಿಪಡಿಸ್ಬೋದು.
ಮುಂದುವರಿದ ಭಾಗವಾಗಿ ಏನು ಹೇಳ್ಬೋದು ಡಾಕ್ಟರ್, ಆಪರೇಷನ್ ರೀತಿ ಯಾವ್ಯಾವ ರೀತಿ ಇರುತ್ತೆ?
ನೋಡಿ, ಶಿಶ್ನುವಿನ ಬಹುತೇಕ ತೊಂದರೆಗಳಿಗೆ ಎರಡು ರೀತಿ ಚಿಕಿತ್ಸೆಗಳು ಇದೆ. ಒಂದು ವೈದ್ಯಕೀಯ ಚಿಕಿತ್ಸೆ, ಮಾತ್ರೆಗಳನ್ನು, ಇಂಜೆಕ್ಷನ್ಗಳನ್ನ, ಚುಚ್ಚುಮದ್ದುಗಳನ್ನು, ಲೇಪನಗಳನ್ನು ಕೊಟ್ಟು ಸರಿಪಡಿಸೋದು.
ಇದು ನಾರ್ಮಲ್ ಆಗಿ
ಹೌದೌದು. ಜೊತೆಗೆ ಹಲವಾರು ತಂತ್ರಜ್ಞಗಳನ್ನು ಉಪಯೋಗಿಸ್ಕೊಂಡು, ಅಂದರೆ vacuum pump, jelqing device, penile weights, ತೂಕಗಳನ್ನು ಕೊಡೋದು, ನಿರ್ವಾತವನ್ನು ಉಂಟು ಮಾಡಿ ಶಿಶ್ನವನ್ನು ಉದ್ದ ಮಾಡೋದು, ಶಿಶ್ನುವಿಗೆ ಸುತ್ತ ಒಂದು ದಾರವನ್ನು ಕಟ್ಟಿ ಎಳೆದು ಅದನ್ನು ಜೆಲ್ಕಿಂಗ್ ಮಾಡೋದು, ಶಿಶ್ನುವಿಗೆ ಒಂದು ಲೇಪನವನ್ನು ಕೊಟ್ಟು ಅದರಲ್ಲಿ ರಕ್ತ ಚಲನೆ ಜಾಸ್ತಿ ಆಗುವಂತೆ ಮಾಡೋದು, ಈ ರೀತಿ ಹಲವಾರು ತಂತ್ರಗಳಿದೆ.
ಕ್ರಿಯೇಟ್ ಮಾಡೋದು, ಹ್ಞೂ
ಅದಲ್ಲದೆ ಹಲವಾರು ರೀತಿಯ ಶಸ್ತ್ರಚಿಕಿತ್ಸೆಗಳಿದೆ. ಶಿಶ್ನವನ್ನು ನೇರ ಮಾಡೋದಕ್ಕೆ, ಅಂದರೆ ಡೊಂಕಾಗಿರೋ ಶಿಶ್ನವನ್ನು ಸರಿಪಡಿಸೋದಕ್ಕೆ, ಚಿಕ್ಕದಾಗಿರೋದನ್ನು ದೊಡ್ಡದು ಮಾಡೋದಕ್ಕೆ ಹಲವಾರು ಶಸ್ತ್ರಚಿಕಿತ್ಸೆಗಳಿದೆ.
ಶಿಶ್ನವನ್ನು ನೇರ ಮಾಡೋದು.
ಜೊತೆಗೆ ಹಲವಾರು ಚುಚ್ಚುಮದ್ದುಗಳಿದೆ. ಒಂದು ಪಿ ಜಿ ಇಂಜೆಕ್ಷನ್ ಆಗಿರ್ಬೋದು, ಪಪ್ಪಾವರಿನ್ ಇಂಜೆಕ್ಷನ್ ಆಗಿರ್ಬೋದು, ಅಥವಾ P R P platelet rich plasma ಆಗಿರ್ಬೋದು.
okay
ಇವುಗಳನ್ನ ಇಂಜೆಕ್ಷನ್ಗಳನ್ನ ನೇರವಾಗಿ ಶಿಶ್ನುವಿಗೆ ಕೊಡೋದ್ರ ಮುಖಾಂತರ ಅದನ್ನು ಬೆಳವಣಿಗೆ ಮಾಡೋದಕ್ಕೆ ಕೂಡ ಸಾಧ್ಯ ಇದೆ.
ಓಕೆ
ಜೊತೆಗೆ hormone replacement therapy, H R T, ಅಂದರೆ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಆಗ್ಬೋದು, ಅಥವಾ ಆ್ಯಂಡ್ರೋಜನ್ ಹಾರ್ಮೋನ್ ಆಗ್ಬೋದು, ಅಥವಾ ಥೈರಾಯ್ಡ್ ಕಡಿಮೆ ಇದ್ದರೆ ಥೈರಾಯ್ಡ್ ಹಾರ್ಮೋನ್ ಆಗ್ಬೋದು, ಇವುಗಳನ್ನ ಕೊಟ್ಟು, ಅಥವಾ ಗ್ರೋತ್ ಹಾರ್ಮೋನ್ ಆಗ್ಬೋದು, ಇವುಗಳನ್ನ ಕೊಟ್ಟು ಶಿಶ್ನವನ್ನು ದಪ್ಪ ಮತ್ತು ಉದ್ದ ಮಾಡ್ಬೋದು.
ಕಡಿಮೆ ಇದ್ದರೆ
ಜೊತೆಗೆ ಶಿಶ್ನುವಿನಲ್ಲೇನಾದರೂ ರಕ್ತ ಚಲನೆ ಏನಾದರೂ ಕಟ್ಟಿ ಹೋಗಿದ್ದರೆ, ಬ್ಲಾಕ್ ಆಗಿದ್ದರೆ, ಆಗ ಈ ಸೇಮ್ ನಾವು ಹೇಗೆ ಹೃದಯ ತಜ್ಞರುಗಳು ಹೃದಯದ ಒಂದು ರಕ್ತ ಚಲನೆಯನ್ನು ಹೆಚ್ಚು ಮಾಡೋದಕ್ಕೆ ಮತ್ತು ಅದರಲ್ಲಿ ಕೆಟ್ಟಿವಾಗಿರತಕ್ಕಂತಹ ರಕ್ತನಾಳಗಳನ್ನು ಮತ್ತೆ ಓಪನ್ ಮಾಡೋದಕ್ಕೋಸ್ಕರ ಆ್ಯಂಜಿಯೋಬ್ಲಾಸ್ಟ್ ಮಾಡ್ತಾರೆ, ಅಥವಾ ಆ್ಯಂಜಿಯೋಪ್ಲಾಸ್ಟಿ ಮಾಡ್ತಾರೋ, ಅಥವಾ ಈ ಸ್ಟಂಟ್ಗಳನ್ನು ಹಾಕ್ತಾರೆ.
ಕಡಿಮೆ ಬ್ಲ್ಯಾಕ್ ಆಗಿದ್ದರೆ ಆಂಜಿಯೋಪ್ಲಾಸ್ಟಿ ಮಾಡಿ ರಕ್ತನಾಳಗಳನ್ನು
ಅದೇ ರೀತಿ ಈ ಶಿಶ್ನುವಿಗೆ ಹೋಗತಕ್ಕಂಥ ರಕ್ತನಾಳ ಏನಾದರೂ ಕಟ್ಟಿ ಹೋಗಿದ್ರೆ ಅದನ್ನು ಕೂಡ ಬ್ಲಾಸ್ಟ್ ಮಾಡಿ ತೆಗಿಬೋದು, ಶಾಕ್ ವೇವ್ ಥೆರಪಿ ಕೊಡ್ಬೋದು, ಅಥವಾ ಸ್ಟಂಟ್ ಕೂಡ ಹಾಕ್ಬೋದು.
ಓಕೆ
ಅಂದರೆ ರಕ್ತನಾಳ ಈ ಪೀನೈಲ್ ಡಾಪ್ಲರ್ ಸ್ಟಡಿ ಮಾಡಿ ಈ ಪೀನೈಲ್ ಆರ್ಟ್ರಿ ಏನಾದ್ರೂ ಕಟ್ಟಿ ಹೋಗಿದ್ರೆ ಅಲ್ಲಿ ಸ್ಟಂಟ್ ಹಾಕಿ ಮತ್ತೆ ರಕ್ತ ಚಲನೆ ಆಗುವಂತೆ ಮಾಡ ಅದು ಮತ್ತು ಅಂದರೆ ಅಲ್ಲಿ ಬ್ಲಾಕ್ ಆಗಿರುತ್ತೆ, ಒಂದು ಸಂಕುಚಿತ ಆಗಿರ್ಬೋದು, ಅಥವಾ ಅಲ್ಲಿ ರಕ್ತ ಹೆಪ್ಪುಗಟ್ಟಿ ಅಲ್ಲಿ ರಕ್ತ ಚಲನೆ ನಿಂತೋಗಿರ್ಬೋದು.
ಓಕೆ ಅಂದರೆ ಸಿಂಕ್ ಆಗಿರುತ್ತೆ ಡಾಕ್ಟರ್ ಅಲ್ಲಿ. ಓಕೆ ಓಕೆ
ಅಂತಹ ಸಂದರ್ಭಗಳಲ್ಲಿ ಕೂಡ ಶಸ್ತ್ರಚಿಕಿತ್ಸೆ ಮಾಡಿ, ಶಸ್ತ್ರಚಿಕಿತ್ಸೆ ನೇರವಾದ ಶಸ್ತ್ರಚಿಕಿತ್ಸೆ ಏನಿಲ್ಲ, ಕಟ್ ಮಾಡೋದು ಕುಯ್ಯೋದೇನಿರೋದಿಲ್ಲ.
ಓಕೆ
ಒಂದು ನಳಿಕೆ ಮುಖಾಂತರ, ಆಂಜಿಯೋಗ್ರಾಮ್ ಮುಖಾಂತರ ನಳಿಕೆಯನ್ನು ಹಾಯಿಸಿ ಅಲ್ಲಿಗೆ ಸ್ಟೆಂಟನ್ನು ಹಾಕ್ಬೋದು, ಅಥವಾ ರಕ್ತ ಏನಾದರೂ ಹೆಪ್ಪುಗಟ್ಟಿದರೆ ಅದನ್ನು ಬ್ಲಾಸ್ಟ್ ಮಾಡ್ಬೋದು, ಅದನ್ನು ಪೀಸ್ ಪೀಸ್ ಮಾಡಿಬಿಟ್ಟು ಅದು ಮುಂದಕ್ಕೆ ಹೋಗುವಂತೆ ಮಾಡ್ಬೋದು.
ಬ್ಲಾಸ್ಟ್
ಇದಲ್ಲದೆ ಶಿಶ್ನುವಿಗೆ ನೇರವಾಗಿ ನಾವು ಕೆಲವಾರು ವಸ್ತುಗಳನ್ನ ಇಂಜೆಕ್ಟ್ ಮಾಡೋದ್ರ ಮುಖಾಂತರ, ಒಂದು ಸಿಲಿಕಾನ್ ಆಗ್ಬೋದು ಅಥವಾ ಲಿಪಿಡ್ ಈ ಕೊಬ್ಬಿನ ಅಂಶ ಆಗ್ಬೋದು ಅಥವಾ ಅದೇ ವ್ಯಕ್ತಿಯ ಚರ್ಮವನ್ನಾದರೂ ಆಗ್ಬೋದು, ಅದನ್ನು ಶಿಶ್ನುವಿನ ಸುತ್ತ ತುರುಕಿ ಶಸ್ತ್ರಚಿಕಿತ್ಸೆ ಮುಖಾಂತರ ದಪ್ಪ ಆಗಂತೆ ಮಾಡ್ಬೋದು.
It is manufacture ಇದು ಅಂದರೆ ಮ್ಯಾನ್ಯುವಲ್ ಆಗಿ ಮಾಡೋದು ಇದು.
ಹೌದೌದು, ಮಾಡ್ಬೋದು, ಹೌದು, ಶಸ್ತ್ರಚಿಕಿತ್ಸೆ ಮುಖಾಂತರ.
ಓಕೆ, ಅದು ಸುತ್ತಳತೆ ಇದು ಮಾಡೋದು.
ಹೌದೌದು. ಈಗ ಅದೇ ವ್ಯಕ್ತಿಯ ಕೊಬ್ಬನ್ನು ಶರೀರದಿಂದ ತೆಗೆದು, ಹೊಟ್ಟೆ ಭಾಗದಿಂದ ತೆಗೆದು ಈ ಶಿಶ್ನುವಿನ ಸುತ್ತ ತುರುಕೋದ್ರ ಮುಖಾಂತರ, ಅಂದರೆ ಶಸ್ತ್ರಚಿಕಿತ್ಸೆ ಮುಖಾಂತರ ಅದನ್ನು ದಪ್ಪ ಮಾಡ್ಬೋದು.
Okay okay okay
ಮತ್ತು ಚರ್ಮವನ್ನು ತೆಗೆದುಕೊಂಡು ಅದೇ ವ್ಯಕ್ತಿಯ ಚರ್ಮ, ತೊಡೆ ಭಾಗದ್ದಾಗ್ಬೋದು ಅಥವಾ ಕ ಯಾವುದಾದ್ರೂ ಬೆನ್ನಿನ ಭಾಗದ್ದಾಗ್ಬೋದು, ಚರ್ಮನ ತೆಗೆದುಕೊಂಡು ಆ ಚರ್ಮವನ್ನು ತುಂಡು ತುಂಡು ಮಾಡಿ ಈ ಶಿಶ್ನುವಿಗೆ ಒಳಗೆ ತಳ್ಳಿ ದಪ್ಪ ಆಗುವಂತೆ ಮಾಡ್ಬೋದು.
okay okay
ಜೊತೆಗೆ ಇತ್ತೀಚೆಗೆ ಹಲವಾರು ಶಸ್ತ್ರಚಿಕಿತ್ಸೆಗಳು ಕೂಡ ಬಂದಿದೆ. ಈ ಕೆಲವಾರು ಸಿಲಿಕಾನ್ ರಾಡನ್ನು, ಇಂಪ್ಲಾಂಟ್ಸನ್ನು ನೇರವಾಗಿ ಶಿಶ್ನುವಿಗೆ ಹಾಕ್ಬೋದು. ನಳಿಕೆಗಳನ್ನು ಕೂಡ ಕೂಡಿಸ್ಬೋದು.
okay
same ಈ ಯಾರು ಮೂಳೆ ಡಾಕ್ಟ್ರುಗಳು ಈ ಕೈ ಕಾಲು ಮುರಿದೋದಾಗ ಕೀಲುಗಳು ಒಳಗಡೆಗೆ ರಾಡ್ಗಳು ಹಾಕ್ತಾರೆ, ಅದೇ ರೀತಿ ಶಿಶ್ನುವಿಗೆ ಕೂಡ ನಾವು ಸಿಲಿಕಾನ್ ರಾಡನ್ನು ಅಳವಡಿಸ್ಬೋದು.
ಮುರಿದೋಗಿದ್ರೆ ರಾಡ್ಗಳನ್ನ ಹಾಕೋದು.
ಜೊತೆಗೆ ಇನ್ಫ್ಲೇಟಬಲ್ ಇಂಪ್ಲಾಂಟ್ಸ್ ಅಂತ ಬಂದಿದೆ. ಬೇಕಾದಾಗ ಮಾತ್ರ ಹಿಗ್ಗುವಂತೆ ಮಾಡಿ, ಬೇಕಾದಾಗ ಮಾತ್ರ ನಿಮಿರುವಂತೆ ಮಾಡತಕ್ಕಂತಹ ಶಸ್ತ್ರಚಿಕಿತ್ಸೆ ಕೂಡ ಲಭ್ಯ ಇದೆ.
ಓಕೆ,
ಬೇಡದೇ ಇದ್ದಾಗ, ಅಂದರೆ ಸಂಭೋಗ ಕ್ರಿಯೆ ಬೇಕಾದಾಗ ಮಾತ್ರ ಶಿಶ್ನು ನಿಮಿರಿಕೆ ಉಂಟಾಗಿ ಸ್ವಾಭಾವಿಕವಾಗಿ ಹೇಗೆ ನಿಮಿರಿಕೆ ಉಂಟಾದಾಗ ನಿಂತುಕೊಳ್ಳುತ್ತೆ ಅದೇ ರೀತಿ ನಿಲ್ಲಿಸಿ ಬೇರೆ ಸಮಯದಲ್ಲಿ ಅದನ್ನು ಕುಗ್ಗಿಸುವ ಒಂದು ಶಸ್ತ್ರಚಿಕಿತ್ಸೆ ಕೂಡ ಇದೆ.
ನಿಮರಿಕೆ ಆಗಬೇಕು. ಓಕೆ ಓಕೆ
ಅದಕ್ಕೆ ಇನ್ಫ್ಲೇಟಬಲ್ ಇಂಪ್ಲಾಂಟ್ಸ್ ಅಂತ ಹೇಳ್ತೀವಿ.
ಓಕೆ.